ದೋಸ್ತ, ನನಗಂತೂ ಒಂದ್ ಹುಡುಗನ ಸಿಗಾಕೋಲ್ಲ. ನನಗಂತೂ ಸಿಂಗಲ್ ಇದ್ದಿದ್ದ ಲೈಫ್ ಸಾಕಾಗ್ಬಿಟ್ಟೈತಿ ನೋಡು.
ಏನ್ ದೋಸ್ತಿ, ನೀ ನನ್ನ ಜೀವನಕ್ಕಿಂತ ಜೀವದಿನಿ. ನಿನಗ ನಾನು ಒಂದು ಹುಡುಗನ ಹುಡುಕ್ತೇನೆ, ನೀ ಒಂದು ನನ್ನ ಹುಡುಗಿ ಹುಡುಕ.
ಹಾ. ಹಾ.
ಕಾಲೇಜ್ಗೆ ಹೋಗಿ ಬ್ಯಾಸರ ಆಗೈತೆ ನನಗೆ, ಒಂದು ಹುಡುಗ್ಯಾರ ಸುದ್ದಿ ಬಿಡುವಲ್ರ.
ನಿಂಗೂ ಹಂಗಾಗೈತಿಲ್ಲ, ಸಿಂಗಲ್ ಬೇಜಾರಾಗೈತಿ.
ಹಾ, ಹಂಗಾಗ್ಯದ ನನಗೂ ಸೇಮ್.
ನನ್ನ ಫ್ರೆಂಡ್ಸ್ನ ನಿನಗೆ ಸೆಟಪ್ ಮಾಡ್ಕೊಡ್ತೀನಿ, ನಿನ್ ಫ್ರೆಂಡ್ಸ್ನ ನನಗೆ ಸೆಟಪ್ ಮಾಡ್ಕೊಡ್ತಿ.
ಹಾ, ಆಯ್ತು, ಓಕೆ, ಡನ್ ಡನ್.
ಡನ್. ಹೋಗೋಣ ಈ ಕಾಲೇಜ್ ಕಡೆ.
ನಡ್ಡಿ.
ಕಾಲೇಜ್ ಬೇಡ ಬೇಡ, ಇಲ್ಲೇ ಅಡ್ಡಾಡ್ತಾರಲ್ಲ ಹುಡುಗರು, ಅಲ್ಲೇ ಯಾರನ್ನಾರ ಹುಡ್ಕೋಣ.
ಹಾ ಹಾ, ಹಂಗ ಮಾಡೋದ.
ನಡಿ ದೋಸ್ತ, ಹೋಗೋಣ.
ಹಾ,
ಏನ್ರಿ ಸಿಗಾಕವಲ್ರಿ?
ಟೆನ್ಷನ್ ಮಾಡ್ಕೋಬೇಡ. ಜೀವನದಾಗ ಇತ್ತಲ್ಲ, ಒಂದ್ ಹುಡುಗಗ ಒಂದ್ ಹುಡುಗಿ, ಒಂದ್ ಹುಡುಗಗ ಒಂದ್ ಹುಡುಗಿ ಅಂತ ಜೀವನದಾಗ ಬರ್ದ ಬಿಟ್ಟಿರ್ತಾನ.
ಎಲ್ಲ
ಏ, ನನ್ ಮುದುಕ ಗೆಳೆಯ ಬಂದ.
ಇವನೇನ ಹುಡುಗ?
ಆಯ್ತು ದೋಸ್ತ,
ಏನ್ ಲೇ ಮಲ್ಯ, ಅಡ್ಡಾಡತ್ತಿಲ್ಲ ಆರಾಮ?
ಮೊನ್ನೆ ಹೇಳತ್ತೀನಲ್ಲ, ನಮ್ಮೂರಾಗ ಭೇಟಿಯಾಗಿದ್ಲಂತ ಹೇಳ್ತಿದ್ನಲ್ಲ, ಈಕೆ ನನ್ನ friend, best friend.
ಹ್ಞೂ, ಇಕ್ಕೇನ?
Hi, ಆರಾಮದೀರಿ?
hi ರೀ. ಏ, ಆರಾಮದೇವ್ರಿ. ನಿಮ್ಮ ಬಗ್ಗೆ ಭಾಳ ಹೇಳ್ತಿರ್ತಾನ್ರಿ ಅವ.
ನಾ ಹೇಳತ್ತಿದ್ನಲ್ಲ, ಅವ ಇವ ನಿನಗೆ ಹುಡುಕಿ ಕೊಟ್ಟ ನೋಡ್ ನಾನು.
ಹಾ ಹಾ, ಸಟ್ಟ.
ಹಾ, ಸಟ್ಟ ತಿರುಚದಾನ.
ಹಾಯ್ ಹಾ,
ಆ,
ಬಾಯ್.
ನನಗ ಹುಡುಗಿ ಹುಡುಕ್ತಾನಂತಂದಿದ್ದಲ್ಲ,
ಏ, ಹುಡಿ ಕೊಡ್ತೇನೆ ಈಗ ಹೋಗು. ಈಗ ನಮ್ಮ ಟೈಮ್ ಚಲೋ, ನಿನ್ ಬಂದೋತೆ. ನಾಳೆಗೆ ನೀನು ಹುಡಿ ಕೊಡ್ತೇನೆ.
ಯವ್ವ ನನಗಿಟ್ಟಲ್ಲ ಪಂಗು ನಾಮ.
ದೋಸ್ತ, ಹುಡಿ ಕೊಡ್ತೇನೆ ನಿಂಗೆ, ಹೋಗು. ಏ ಬಿಡು.
ಹ್ಞೂನ್ರಿ.
ಹಾ, ಬಾಯ್ ಬಾಯ್.
ನನ್ನ ಕರ್ಮದ ಹೋಗಿ ಬೈಕ್ ಕೊಟ್ಟ ಮ್ಯಾಗ.
ಮಸ್ತ.
ಹಾ, ಇಲ್ಲೇ ಕುಂದ್ರನಪ್ಪಿ.
ಕುಂದ್ರನ್ರಿ. ಮತ್ ನೀವೇನ್ ಕೆಲಸ ಮಾಡ್ಕೊಂಡಿರಿ?
ನಮ್ದೇನ್ ಕೆಲಸ ರೀ, ನಮ್ಮ ಅಪ್ಪನ ಸಿಕ್ಕಾಪಟ್ಟಿ ಆಸ್ತಿ ಗಳಿಸಿ ಬಿಟ್ಟು ಬಿಟ್ಟಾನ್ರಿ. ಬರೀ ಆರಾಮ್ ಅಡ್ಡಾಡಂತಾನ್ರಿ ಅವ. ಮಸ್ತಾಗಿ ಒಂದ್ ಬೈಕ್ ಕೊಡ್ಸ್ಯಾನ್ರಿ.
ಹಾ, ನಿಮಗ್ ನಾ ಇಷ್ಟ ಆಗೇನ್ರಿ?
ಹಾ ರೀ, ಇಷ್ಟ ಆಗ್ಯಾರಿ. ಅವ ಮಲ್ಲು ಹೇಳ್ಯಾನ್ರಿ ಅವಂಗ, ನೋಡಂತೆ ಅವ ನೋಡಿದ್ರಿ.
ಹಾ ರೀ, ಹೌದ್ರಿ.
ಹ್ಞೂ, ಹೇಳ್ಯಾನ್ರಿ ನಿಮ್ಮ ಬಗ್ಗೆ ಬಾಬಾ ಹೇಳ್ಯಾನ್ರಿ ಅವ.
Thanks ರೀ. ನೀವು ಭಾಳ ಶ್ರೀಮಂತ್ರದೀರಿ.
ಹಾ ರೀ, ಏನು ಅಲ್ರಿ, ನಾ ಆರಾಮ್ ಬರೀ ಅಡ್ಡಾಡೋದ್ರಿ. ನಮ್ಮಪ್ಪ ಒಂದ್ 2 ಲಕ್ಷ ರೂಪಾಯಿ ಕೊಟ್ಟು ಬೈಕ್ ಕಡ್ಸ್ಯಾನ್ರಿ. ಬರೀ ಅಡ್ಡಾಡಂತಾನ್ರಿ ಅವ, ಏನೂ ಹೇಳಂಗಿಲ್ರಿ.
ಓ, ನನ್ನ ಲೈಫ್ ಸೆಟ್ಲ. ಈಗ ಮನೆಗೆ ಹೋಗನ್ರಿ, ಮತ್ತೆ ನಾಳೆಗೆ ಬಿಟ್ಟು ಹೋಗನ್ರಿ, ಟೈಮ್ ಆಗೈತಿ.
ಇನ್ನೊಂದ್ ಸ್ವಲ್ಪ ಕುಂದಿರ್ತಿದ್ವಲ್ರಿ.
ಮತ್ತೆ ನಾಳೆಗೆ ರೀ.
ಮತ್ ನಾಳೆ ರೀ.
ಹಾಂ, ಹೋಗನ್ರಿ. ಗಾಡಿ ತಿರ್ಗಿಸ್ತೀರಿ?
ನೀವು ಭಾರಿ, ನೀವು ಭಾರಿ ಬೆಂಕಿ ಅದಾರ ನೋಡ್ರಿ ನೀವು.
Thanks ರೀ, ಬಾಯ್ ರೀ.
ಹಾಂ.
ಅಂತೂ ಒಂದು ಹುಡುಗ ಸೆಟಪ್ ಆದ. ಇನ್ಮೇಲೆ ಇವನು ಫುಲ್ ರೊಕ್ಕ ಗಿಕ್ಕ ಇಸ್ಕೊಂಡು, ಡ್ರೆಸ್ ಗಿಸ್ ಕೊಡಿಸ್ಕೊಂಡು ಮಸ್ತ್ ಇರ್ಬೋದು ಲೈಫ್ ಒಳಗೆ. ಇವ್ನ ಜೊತೆ ಬಿಡಂಗಿಲ್ಲ, ಐಫೋನ್ ಕೊಡ್ಸ್ಕೊಂತೇನೆ ನಾನು.
ನನಗ ಸಟ್ ಮಾಡ್ತಾನೆ ಕೇಕ ಸಟ್ ಮಾಡ್ಲಿರ್ಲಿಪ್ಪ ಆಕೆ. ನಾನ ಸಟ್ ಮಾಡಿ ಕಸ್ ಕೊಟ್ನಿ.
ಹೌದು.
ಇಷ್ಟು ಕೆಟ್ಟದ ನಂಬಬಾರ್ದು ನೋಡಿ ಹುಡುಗ್ಯಾರ ನೊಟ್ಟ.
ಹಾಯ್ ಮಲ್ಲ.
ನಾ ಏನ್ ಹೇಳ್ತೀನಿ ನಿನಗ? ನೀ ಏನ್ ಹೇಳ್ತಿ ನನಗ?
ಮಲ್ಯ, ನನ್ಗ ಹುಡುಗಿಯರ್ ಫ್ರೆಂಡ್ಸ್ ಯಾರು ಇಲ್ಲ. ನಾ ಹೆಂಗ್ ಸೆಟ್ ಮಾಡ್ಕೊಡ್ಲಿ ನಿನಗ?
ಮತ್ ಎಷ್ಟ್ ಚಂದ ನಂಬಿಸಿದ್ ನನ್ನ, ನಂಬಿಸ್ ಕಾಸ್ ಕೈ ಕೊಟ್ಟು ಬಿಡ್ದನ.
ಅಗ್ಲ ಹೋಗ್. ನನಗಂತೂ ಹೈಫೈ ಹುಡುಗ ಸಿಕ್ಕಾನ, ಒಂದ್ ಬೈಕ್ ಐತಿ, ಶ್ರೀಮಂತ ಅದಾನ, ನಂಗೆ ಐಫೋನ್ ಕೊಡಿಸ್ತಾನ, ಡ್ರೆಸ್ ಕೊಡಿಸ್ತಾನ. ಹೋಗೋಗ್, ನೀವೇನ್ ಬೇಕಾಗಿಲ್ಲ ನಮ್ಗೆ. ನಿಮ್ ಫ್ರೆಂಡ್ಶಿಪ್ ಬೇಡ, ಏನು ಬೇಡ. ಬಾಯ್ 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 ಚೋಟು.
ಅಂತ ಫ್ರೆಂಡ್ಶಿಪ್ ನೆತ್ತ ಸಿಗ, ನನ್ನಂತ ಸಿಗ್ಬೇಕಂದ್ರ ಪುಣ್ಯ ಮಾಡ್ಬೇಕು ನೀ. ಅವ್ರ ರೊಕ್ಕ ಇಷ್ಟ ಇದಾನಂತೇಳಿ ಬಳಸು ಮಟ ಅಷ್ಟ. ಬಳಸಿದ ಮ್ಯಾ ಮುಗೀತ್ ನೋಡಿ, ನಿನ್ನ ಜೀವನಾನ ಬರಬಾರಕ್ಕತೆ. ಬೆಸ್ಟ್ ಫ್ರೆಂಡ್ ನಾವೇನೆ, ನನಗ್ ಬಿಟ್ಟು ಹೋಗಿನಿ, ನಿನ್ನ ಜೀವನ ನೋಡ್ಕೊಂತಾರೆ ಎಕ್ಕುಟ್ಟೊಕ್ಕತೆ. ಕಡ್ತನಕ ಇರುದು ಬೆಸ್ಟ್ ಫ್ರೆಂಡ್. ಲವರ್ಗಳು ರೊಕ್ಕ ಇರು ಮಟ ಅಟ್ಟವ್ರ ನೋಡ್ಕೊಂತ ಇರ್ರಿ. ನಿನ್ನ ಬ್ರೇಕಪ್ ಮಾಡೋದು ಕೈ ಬಿಡುದು. ನೋಡ್ ಮಗನ, ಆಕಿನ ಹೆಂಗ್ ಮಾಡ್ತಾನೆ.
ಹೌದ್ಲೆ ಮಲ್ಯ. ಹಾ.
ನನಗ ಮೋಸ ಮಾಡಿ ಹೊಕ್ಕ ಬೆಸ್ಟ್ ಫ್ರೆಂಡ್ಗ.
ಹೌದ್ಲೆ ಮಲ್ಯ, ಬಾ ಹೋಗುಂಬಾನ.
ಹ್ಮ್.
ಬಿ.
ಬ್ರೇಕಪ್ ಮಾಡಿ ಕಾಸ ಜೀವನ ಐತಲ್ಲ ದಾರಿ ತಪ್ಪಸ್ತ ನೋಡ ಹೆಂಗೀಗ.
ಹಾ, ಆಯ್ತು ಬಿ. ಸಾಯಂಕಾಲ ಸಿಗ್ತೇನೆ.
ಏ, ಏನ್ ಮಾಡತ್ತೀರಿ?
ಆಯ್ತು ತಡಿ, ನಮ್ಮ ಮಲ್ಯ ಬಂದ, ಒಂದ್ ಸ್ವಲ್ಪ ಹತ್ತೇನೆ ಹೊಳ್ಳಿ. ತಡಿ ಒಲೆ, ಹುಡುಗಿ ಫೋನ್ ಹಚ್ಚಳ.
ಆಕಿ ಉಪಯೋಗ ಇಲ್ಲ ಹೆಣ್ಮಗಳ, ಒಂದು ಮಾತೇ ಮಾಡ್ತಾನೆ.
ಯಾಕ?
ಬಾಳ ಅಂದ್ರ ಬಾಳ ಬದ್ಮಾಸ್ ಅದ.
ಮತ್ ನೀನ ಸೆಟ್ ಮಾಡಿ ಅಲ್ಲ, ಮತ್ ಈಗ ಬಂದ್ ಏನ್ ಹೇಳಕತ್ತೀವಲೇ?
ಸಟ್ ಮಾಡಿ ನನಗೆ ಆಮೇಲೆ ಗೊತ್ತಾತೆ.
ಹ್ಮ್.
ರೊಕ್ಕ ರೂಪಾಯಿ ಐತಲ್ಲ ಇದ್ದಿದ್ದು ನೋಡಿ ಕಾಸತ್ತ ಬೆನ್ ಹತ್ತಾಳಕ್ಕೆ.
ಹೌದಾ?
ಆಕಿನೈತಲ್ಲ
ಕರೆ ಹೇಳಾಕತ್ತ ನೀವು ಮಲ್ಯ.
ಇದ್ರಾಗೇನ?
ಸುಮ್ಮನೆ ಐತಲ್ಲ, ಆಕಿನ್ ಬಿಟ್ಟ ಕಾಸನ ನಿನ್ನ ಪಾಡಿನ ಏರ.
ಹೌದು.
ನಮ್ನಿಬ್ಬರು ನಡಕರು ತಂದಿರ್ತಾನ. ಬಾ ಕೆಟ್ಟದ ಹೆಣ್ಮಗಳ, ಉಪಯೋಗ ಇಲ್ಲ.
ಹೌದ್ ಹೌದಾ, ಕರೆ ಹೇಳಾಕತ್ತಾನ.
ಹೌದು ಮಲ್ಯ.
ಹಾ.
ಕರೆ ಏನಾಕತ್ತಾನ?
ಕರೆ ಹೇಳ್ರಲೇ ಮತ್ತ.
ಕರೇನು ನಾ ಹೇಳಿದ ಕೇಳ.
ಇವತ್ ಸಂಜೆ ಮುಂದ್ ಭೇಟಿ ಆಗ ನಾಳಕ್ಕೆ.
ಬೆಟ್ಟ ಆಗುದೇನ, ಬ್ರೇಕಪ್ ಮಾಡಿ ಬಾ ಆಕಿ ಬರ್ರಿ.
ಇವತ್ ಹೋಗಿ ಹೇಳೇ ಬಿಡ್ಲಿ.
ಹಾ, ಹೌದು, ಹೇಳಿ ಬಿಡ್.
ಗೊತ್ತಾಕತಿ, ಬುದ್ಧಿ ಬೆಟ್ಟಾಕತಿ.
ಆಯ್ತು ತೋಲೆ, ನೀ ಹೇಳಿ ಅಂದ್ರ ದೋಸ್ತ, ಇವತ್ ಸಂಜೆ ಮುಂದ.
ಹಾ. ಆಯ್ತು.
ಬೇಡ ಬೇಡ, ನಿನಕಿ
ಬ್ಯಾಡ, ನನ್ನ ಮಾತು ಕೇಳಿದಾರ ಬೇಡ ಬೇಡ.
ಹೆಚ್ಚಿನ ಇಲ್ಲ, ನೀನ ಬೇಕು.
ಹಾ.
ನಮ್ ಬೇಬಿ ಬರಕ್. Hi baby.
Hi baby.
ಆರಾಮದಿ?
ಹಾ.
ಎಲ್ಲ ಹೋಗೋಣ ಫಿಲಮಿಗೆ ಹೋಗೋಣ.
ಎಲ್ಲಿ ಫಿಲ್ಮ? ಏನ್ ದಿನ ದಿನ ಆಟ ಹಚ್ಚೇನ? ನನ್ ಕಡೆ ರೊಕ್ಕ ಇಲ್ಲ. ಹಾ.
ಮತ್ತೀಗ ಏನ್ ಮಾಡೋದು?
ಏನ್ ಮಾಡೋದಂದ್ರ ನೀ ದಿನಾ ದಿನ ಫಿಲ್ಮ್ ತೋರ್ಸ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ. ಗೊತ್ತೈತ್ ನನಗೆಲ್ಲ.
ಏನು?
ಏನು ಇಲ್ಲ, ನಮ್ಮಪ್ಪ ಐತಲ್ಲ, ನನಗ ಒಂದ ಹುಡುಗಿ ಹುಡುಕ್ಯಾನ, ಮದ್ವಿ ಮಾಡ್ಕೊಂಡತಾನ.
ಹ್ಮ್. ಹ್ಮ್. ಹ್ಮ್.
ನನ್ನ ಹುಡುಗಿ ಡಾಕ್ಟರ್ ಅದಾಳ.
ಹ್ಮ್.
ಹಾ, ಅದಕ್ಕಾಗಿ ನಾವು ಇನ್ನ ಸ್ವಲ್ಪ ದೂರ ದೂರ ಇರ್ಬೇಕು.
ಅಂದ್ರ ಬ್ರೇಕಪ್ ಅಂತ ಹೇಳಕತ್ತೀನಿ.
ಮತ್ತ ಅರ್ಥ ಮಾಡ್ಕೋತಿಯಲ್ಲ, ಮತ್ತೇನ್ ಹೇಳ್ಬೇಕು ನಿನಗ?
ಆಯ್ತ, ನಿಮ್ ಹುಡುಗರ ಬುದ್ಧಿ ನನಗೂ ಗೊತ್ತೈತಿ. ಅಡ್ಡಾಡಿ ಫಿಲಂ ತೋರ್ಸಂತ ತೋರ್ಸಿ ಈಗ ಈ ಮಾತ್ ಮಾತಾಡಕ್ತೀರಿ ನೋಡಿ. ನಾನು ಬ್ರೇಕಪ್ ಮಾಡ್ಕೊಂತೀನಿ.
ಹೌದು, ಮತ್ ನೀನು ಅಡ್ಡಾಡಿ ಇಲ್ಲ.
ಆಯ್ತು ಹೋಗು, ಜಾಸ್ತಿ ಮಾತಾಡ್ಬೇಡ.
ನೀ ಜಾಸ್ತಿ ಮಾತಾಡಬೇಡ, ಹೋಗ.
ಹೋಗ ಹೋಗ. ನಮ್ ದೋಸ್ತನ ಚಲೋ ಅದನ್ ಮಲ್ಯ.
ಹೋಗ್ ಹೋಗ್ ಹೋಗ್, ಗೊತ್ತೈತ್ ನನಗ್.
ಪಾಪ ಬೈದ್ರು ಎಷ್ಟ್ ಬೈದ್ರು ಅನ್ಸ್ಕೊಂಡ್ರು ಚಲೋ ಇರ್ತಾನ.
ಹೌದು,
ದೋಸ್ತ ಬೆಸ್ಟ್. ಈ ಹುಡುಗರು ಲವ್ ಏನು ನಂಬಬಾರ್ದು, ಕೈ ಕೊಡ್ತಾರ ಇವ್ರ.
ಹೋಗ್ ಹೋಗ, ನಿನ್ ಪಾಡಿಗೆ ನೀ, ನಿನ್ ಪಾಡಿಗೆ ನೀ, ನನ್ ಪಾಡಿಗೆ ನಾ.
ಹೋಗ್ ಮನಿ ದಾರಿ ಹಿಡಿ.
ನೀ ಹೋಗ್, ನೀ ಹೋಗ್, ಮೊದಲು ಹೋಗ್.
ನೀ ಹೋಗ, ಮಜಾ ಮಾಡ ಮಾಡ ಮಾಡಿ ಈಗ ಮಾತಾಡ್ತಾನ.
ಇನ್ ಮ್ಯಾಲ ನನಗ್ ಫೋನ್ ಅದು ಹಚ್ಬೇಡ.
ನಿನ್ ನಂಬರ್ ಬ್ಲಾಕ್ ಲಿಸ್ಟಿಗೆ ಹಾಕ್ತೀನಿ, ಹೋಗ.
ಹೋಗ್ ಹೋಗ್.
ದೋಸ್ತ ನನ್ ಮಲ್ಯ.
ಪಾಪ ನನ್ ದೋಸ್ತ ಚಲೋ ಇದ್ದ, ನಾವ್ ನೀ ಮೋಸ ಮಾಡಿದ್ದಕ್ಕ ನನ್ ಬ್ರೇಕಪ್ ಆತೇನೋ. ಪಾಪ ನನ್ನ ದೋಸ್ತ ಎಷ್ಟ್ ಚಲೋ ಇದ್ದ.
ಯಾಕೆ ಸಪ್ಪ ಮಾರಿ ಹಾಕೊಂಡ್ ಕುಂತಿಲ್ಲ?
ದೋಸ್ತ ಸಾರಿ, ನೀನು ಮೋಸ ಮಾಡಿದ್ದಕ್ಕ ನನಗೂ ಮೋಸ ಆತು.
ಏನಾತಿ?
ಏನಿಲ್ ತಗೋ, ಅದೆಲ್ಲ ಬೇಡ. ನಾವು ನೀವು ಫಸ್ಟ್ ನಾಗ ದೋಸ್ತರಾಗೆ ಇರೋಣ.
ನೀ ಏತಲ್ಲ ಕೈ ಕೊಡಬೇಡವ ನಂಗ ನೀನು.
ಇಲ್ಲ, ನೀ ನನ್ ಬೆಸ್ಟ್ ದೋಸ್ತ ಅದಿ.
ನೀನು ನನ್ನ ಬೆಸ್ಟ್ ದೋಸ್ತದಿ.
ನೀನು ಹೌದು ಬಾ.
ನಾ ಹೇಳ್ದಟ್ಟು ಕೇಳಿಲ್ಲ. ಲವ್ ಅಂತ ಹೋದೆ ಅಂದ್ರೆ ನೀನು ಹಾರಿಗಿಡ್ದೋಕಿ. ದೋಸ್ತ ಯಾವತ್ತಿದ್ರು ಜೀವಕ್ಕಿಂತ ಜೀವ ಇದ್ದಂಗ. ಅವ ಜೀವ ಕೊನೆ ಉಸಿರು ತನಕ ದೋಸ್ತಿ ಇರ್ತೈತಿ. ದೋಸ್ತರಿಗೆ ಮೋಸ ಮಾಡಕ್ ಹೋಗ್ಬೇಡ ಯಾವತ್ತಿದ್ರು.
ಇಲ್ಲ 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 ಇಲ್ಲ, ಹುಷಾರಾಗಿರೋಣ ಎಲ್ಲಾರು ಇತ್ತತ.
ಹಾ, ಬೆಸ್ಟ್ ಫ್ರೆಂಡ್ ಆಗಿರು ನಾ.
ಬೆಸ್ಟ್ ಫ್ರೆಂಡ್ ಆಗಿರೋಣ್ರಿ.
ಹಾ.
ಹಾಯ್ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Kaveri Hosamane ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್, ಟೇಕ್ ಕೇರ್.
ಎಲ್ಲಾರು ಸಪೋರ್ಟ್ ಮಾಡಿ ಮೇಡಮ್ಗೆ.
ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್, take care,
video ಇಷ್ಟ ಆದ್ರೆ ಕಮೆಂಟ್ ಮಾಡಿ.
love you, bye.